ಎಸ್, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಸೀನಿಯರ್ ರಿಪೋರ್ಟರ್ ಆದಂತಹ ದತ್ತರಾಜ್ ಪಡುಕೋಣೆ. ದತ್ತರಾಜ್, ಏನಿದು ಕನ್ನಡ ಹೆಸರಲ್ಲಿ ದೊಡ್ಡ ದಂಧೆ ಅನ್ಬೋದು. ಡಾಕ್ಟರ್ ಮಹೇಶ್ ಜೋಶಿ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು, ಈಗ ಮಾಜಿ ಅಧ್ಯಕ್ಷರು ಅನ್ಬೋದಲ್ಲ. ಸೊ ಯಾವ ತರ ದಂಧೆ ನಡೆಸಿದ್ದಾರೆ ನೋಡಿ.
ಶಿಲ್ಪ, ಏನು ಕನ್ನಡ ಸಾಹಿತ್ಯ ಏನು ಸಮ್ಮೇಳನ ಏನಿದೆ 2021ರಿಂದ ಸ್ವಲ್ಪ ಚೇಂಜ್ ಆಗಿದೆ ಅನ್ಸುತ್ತೆ. ಕನ್ನಡ ಸಾಹಿತ್ಯ ಮಹೇಶ್ ಜೋಶಿ ಸಮ್ಮೇಳನ ಅಂತ ಇಡಬೇಕಿತ್ತು. ಯಾಕಂತ ಹೇಳಿದ್ರೆ ಮಹೇಶ್ ಜೋಶಿ ಇಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ವ್ಯವಹಾರಗಳನ್ನು ಮಾಡ್ಕೊಂಡು ಇಲ್ಲಿ ತನ್ನ ಮನೆಗೆ ಏನು ಬೇಕೋ ಆ ಸೂಟ್ ಕೇಸನ್ನು ತೆಗೆದುಕೊಳ್ಳುವಂತಹ ಕೆಲಸಗಳನ್ನು ಮಾಡಿದ್ದಾರೆ ಅನ್ನೋ ಒಂದು ಆರೋಪಗಳಿದ್ದಾವೆ. ಈ ಸಂಬಂಧಪಟ್ಟ ಹಾಗೆ 2021ರಲ್ಲಿ ಇವರು ಅದ್ದೂರಿಯಾಗಿ 67,000 ಮತದಿಂದ ವಿನ್ ಆಗ್ತಾರೆ. 5 ವರ್ಷದ ಕಾಲಾವಧಿ ಇದೆ. ಈ 5 ವರ್ಷದ ಕಾಲಾವಧಿಯಲ್ಲಿ ಹೆಂಗೆ ಕನ್ನಡವನ್ನು ಇಂಪ್ರೂವ್ಮೆಂಟ್ ಮಾಡಬೇಕು, ಕನ್ನಡ ಹೊಸ ನವಯುಗದ ಕವಿಗಳನ್ನು ಹೆಂಗೆ ಬೆಳೆಸಬೇಕು, ಈ 4.5 ಲಕ್ಷದಷ್ಟು ಯಾರು ಮೆಂಬರ್ಸ್ಗಳಿದ್ದಾರೆ ಅದರಲ್ಲಿ ಆಯ್ಕೆಯಾಗುವಂತಹ ವ್ಯಕ್ತಿಗಳು ಯಾರ್ಯಾರು, ಈ ಕನ್ನಡದ ಬಗ್ಗೆ ಒಲವಿರ್ತಕ್ಕಂಥವ್ರು ಯಾರು, ಇದರಿಂದ ಹೊಸ ಯುಗದ ಒಂದು ಬೀದಿಗೆ ನೇರವಾಗಿ ಒಬ್ಬ ಕವಿಯನ್ನು ಬಿಡುವಂತಹ ಕೆಲಸವನ್ನು ಮಾಡಬೇಕು. ಇತ್ತೀಚೆಗೆ ಯಾರು ಓದೋರಿಲ್ಲ, ಮಾಡೋರಿಲ್ಲ, ಬರೀ ಮೊಬೈಲ್ನಲ್ಲೇ ನೋಡಿಕೊಂಡು ಸಾಹಿತ್ಯ ಪ್ರೇಮ ಅನ್ನೋದು ಕುಂತಾ ಇದೆ. ಇಂಥ ಕುಂದುವಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಕುಂದಿರೆ ಕುಂದ್ರಿ, ಇನ್ನೊಂದು ರೀತಿಯಲ್ಲಿ ಏನೋ ಸಮಸ್ಯೆಗಳಾಗಲಿ, ನನ್ನ ಮನೆಗೆ ಏನು ಅಮೌಂಟ್ಗಳನ್ನು ತೆಗೆದುಕೊಂಡು ಹೋಗಬೇಕು, ತಗೊಂಡು ಹೋಗೋಣ ಅನ್ನೋ ರೀತಿಯಲ್ಲೂ ಕೂಡ ಮಹೇಶ್ ಜೋಶಿ ನಿರ್ಧಾರವನ್ನು ಮಾಡ್ಕೊಂಡಂಗೆ ಕಾಣಿಸ್ತಾ ಇದೆ. BJP ಇರೋ ಗೌರ್ಮೆಂಟ್ನಲ್ಲಿ 2021ರಲ್ಲಿ ಒಂದು ಎಲೆಕ್ಷನ್ ಆಗುತ್ತೆ. ಇನ್ನೂ ಒಂದು 5-6 ತಿಂಗಳು ಕಾಲಾವಕಾಶ ಇದೆ. ಆ ಕಾಲಾವಕಾಶದಲ್ಲಿ ಎಲ್ಲೆಲ್ಲಿ ವ್ಯವಹಾರ ಮಾಡ್ಕೊಂಡು ಎಷ್ಟೆಷ್ಟು ದೋಚಕ್ಕಾಗುತ್ತೆ ಅಷ್ಟನ್ನು ದೋಚೋಣ ಅನ್ನೋ ರೀತಿಯಲ್ಲೂ ಕೂಡ ಮುಂದಾಗ್ತಾ ಇದ್ದಾರೆ. ನಾನಿಷ್ಟು ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಅಂದರೆ ಮಂಡ್ಯದಲ್ಲಿ ಕಳೆದ ಬಾರಿ ಒಂದು ಸಾಹಿತ್ಯ ಸಮ್ಮೇಳನ ನಡೀತು 3 ದಿವಸ. ಆ ಒಂದು ಸಂದರ್ಭದಲ್ಲಿ ಸಾಕಷ್ಟು ಅಲ್ಲಿ ಅಡೆತಡೆಗಳಿದ್ವು. ಅದರ ಜೊತೆ ಸರ್ಕಾರದಿಂದ ಒಂದು ಅನುದಾನ ಅಂತ ಹೇಳಿ 30 ಕೋಟಿ ಬಂತು. ಆ 30 ಕೋಟಿಯಲ್ಲಿ ಸ್ಕೈ ಬ್ಲೂ ಅಂತ ಹೇಳಿ ಒಂದು ಯಾವುದೋ ಒಂದು ಮ್ಯಾನೇಜ್ಮೆಂಟ್, ಈವೆಂಟ್ ಮ್ಯಾನೇಜ್ಮೆಂಟ್ ಮಾಡುವಂತಹ ಉತ್ತರಹಳ್ಳಿಯಲ್ಲಿರ್ತಕ್ಕಂಥ ಒಂದು ಕಂಪ್ನಿ ಅವರ ಜೊತೆ ಒಂದು ಟೈಅಪ್ ಮಾಡ್ಕೊಂಡು ನೀನು ಎಷ್ಟು ಕೀಳಕ್ಕಾಗುತ್ತೆ, ಅದರಿಂದ ದುಡ್ಡನ್ನು ಎಷ್ಟು ಎತ್ತಕ್ಕಾಗುತ್ತೆ ಅಷ್ಟು ಎತ್ಬಿಡು, ನಂತರದಲ್ಲಿ ನಮ್ಮ ಮನೆ ಒಂದು ಬೀರು ಇಟ್ಟಿದ್ದೀನಿ ಅಲ್ಲಿ ತುಂಬು ಅನ್ನೋ ರೀತಿಯಲ್ಲೂ ಕೂಡ ಇದು ಪ್ಲ್ಯಾನಿಂಗ್ ರೀತಿಯಲ್ಲಿ ಟೆಂಡರ್ ಕೊಟ್ಟಂಗೆ ಕಾಣಿಸ್ತಾ ಇದೆ ಈ ಮಹೇಶ್ ಜೋಶಿಯವರು. ಈ ಮಹೇಶ್ ಜೋಶಿಯವರು ಕಳೆದ ಕೆಲವು ಬಿಲ್ಗಳನ್ನು ನೋಡ್ತೀವಿ. ಈ ಒಂದು 3 ದಿನದ ಸಾಹಿತ್ಯ ಸಮ್ಮೇಳನದಲ್ಲಿ ಒಂದು ಪೊರ್ಕೆ ದುಡ್ಡು ಬಂದು 25,000 ಹಾಕ್ತಾರೆ. ಇನ್ನೊಂದು ಬಂದು ತೆಂಗಿನ ಗರಿ ಸಿಗುತ್ತೆ, ಒಂದು 100ರಿಂದ 200 ಗರಿ ಇರ್ಬೋದು, ಅಂಥದ್ದನ್ನ 20,000 ಅಂತ ಬಿಲ್ ಹಾಕ್ತಾರೆ. ಇನ್ನು ಉಳಿದಂತೆ ಒಂದು ಪ್ಲಾಸ್ಟಿಕ್ ಆನೆಯನ್ನು ತಂದು ನಿಲ್ಸ್ಕೊಂತಾರೆ. ಅದು ಒಂದು 1.5 ಲಕ್ಷ ಆ ಪ್ಲಾಸ್ಟಿಕ್ ಆನೆ ಅಂತ. ಅಂದರೆ ಅದನ್ನು ತಗೋಬೇಕು, ಒಂದು ದಿವಸ ಇಡಬೇಕು, ನಂತರದಲ್ಲಿ ತಗೊಂಡೋಗಿ ಯಾರೋ ಅಂಗಡಿಗೆ ತೆಗೆದುಕೊಂಡು ಹೋಗಿ ಇಡಬೇಕು. ಈ ಶಾಮಿಯಾನ ಗಿಮಿಯಾನ ತರ್ತಾರೋ ಅದೇ ರೀತಿಯಾಗಿ ಇಂತಹ ಒಂದು ಆನೆಗಳದ್ದು ಅಥವಾ ಭಿತ್ತಿ ಚಿತ್ರಗಳು ಅಥವಾ ಇನ್ನೊಂದು ಯಾವುದೋ ಇರುತ್ತೆ, ಅಂಥ ವಸ್ತುಗಳನ್ನು ತೆಗೆದುಕೊಂಡು ಬಂದು ಅಲ್ಲಿ ಇಡುವಂತಹ ಕೆಲಸಗಳು ಮಾಡ್ತಾರೆ. ಅಷ್ಟೇ ವಿಚಾರ. ಮತ್ತೆ ಇನ್ನು ಫುಡ್ ವಿಚಾರಕ್ಕೆ ಬಂದರೆ 5.5 ಲಕ್ಷದಷ್ಟು ಅಮೌಂಟ್ಗಳನ್ನ ಹಾಕಿ ಅಲ್ಲಿ ಸೇರಿರೋ 100 ಮತ್ತು ಮುಕ್ಕಾಲು ಜನ, ಅಂದರೆ ಇರೋದೇ ಒಂದು 100-200 ಜನರಿಗೆ 5.5 ಲಕ್ಷ ಬಿಲ್ ಹಾಕಿದ್ದಾರೆ ಅಂದರೆ ಬರೀ ಬೆಳಗಿನ ಒಂದು ತಿಂಡಿ ಅಥವಾ ಮಧ್ಯಾಹ್ನದ ಒಂದು ಏನು ಊಟದ ವ್ಯವಸ್ಥೆ ಇದೆಲ್ಲ ಮಾಡಿದ್ದು 5.5 ಲಕ್ಷ ಅಂತ ಹಾಕಿದ್ದಾರೆ. ಇನ್ನು ಅಲ್ಲಿ ನಾಟಕ ಗೀಟಕ ಮಾಡುವಂಥವ್ರು ಅಥವಾ ಇನ್ನೊಂದೇನಾದ್ರು ಸಾಹಿತ್ಯದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮನೋರಂಜನಾ ಕಾರ್ಯಕ್ರಮ ನೀಡುವಂಥವರಿಗೆ ಪ್ರತಿ ದಿವಸವೂ ಕೂಡ 1.5 ಕೋಟಿ ಅಂತ ಬಿಲ್ ಮಾಡಿದ್ದಾರೆ. ಇದು ಹೆಂಗ್ರಿ 1.5 ಕೋಟಿ ಬಿಲ್ ಮಾಡೋಕ್ಕಾಗತ್ತೆ? ಇದೆಲ್ಲ ಪ್ರೀ ಪ್ಲಾನ್ ಆಗಿ ಮಾಡಿದ್ದಾರೆ. ಸ್ಕೈ ಬ್ಲೂ ಅಂತ ಏನಿದೆ ಇದು ಒಂದು ಇವೆಂಟ್ ಮ್ಯಾನೇಜ್ಮೆಂಟು. ಇವರಿಗೂ ಮತ್ತೆ ಈ ಮಹೇಶ್ ಜೋಶಿಗೂ ಏನು ಲಿಂಕ್ ಇದೆ? ಮಹೇಶ್ ಜೋಶಿಗೆ ಇಷ್ಟೆಲ್ಲ ಬಿರುದು ಬಂತಲ್ಲ, ಬಿರುದು ಬರೋದಕ್ಕೆ ಕಾರಣ ಏನು? ಅವರೇನಾದರೂ ಕೃತಿಯನ್ನು ರಚಿಸಿದ್ದಾರಾ, ಇಲ್ಲ ಸಾಹಿತ್ಯದಲ್ಲಿ ಏನಾದರೂ ಹೊಸದಾದಂಥ ಇನ್ವೆನ್ಷನ್ ಮಾಡಿದಾರಾ, ಅದು ಏನಾದರೂ ಒಂದು ಬರೆದಿದ್ದಾರಾ, ಯಾವುದಾದ್ರು ಒಂದು ಕೃತಿಯನ್ನು ಬಿಡುಗಡೆ ಮಾಡಿದಾರಾ, ಅಥವಾ ಇನ್ನೊಂದು ನೋವೆಲ್ಸ್ಗಳನ್ನು ಬರೆದಿದ್ದಾರಾ? ಏನೂ ಇಲ್ಲ. ಈ ಎಲ್ಲ ಪ್ರಶಸ್ತಿಗಳು ದುಡ್ಡಿನಿಂದ ಬಂತೋ ಇನ್ನೊಂದು ಬಂತೋ ನಮಗಂತೂ ಗೊತ್ತಿಲ್ಲ. ಇದೆಲ್ಲ ಯಕ್ಷ ಪ್ರಶ್ನೆ ಅಷ್ಟೇ. ಅಂದರೆ ಅದಕ್ಕೆ ಉತ್ತರಗಳು ಎಲ್ಲೂ ಕೂಡ ಸಿಗಲ್ಲ, ಉತ್ತರಿಸೋಕೆ ಹೋಗೋಕ್ಕೂ ಕೂಡ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಇಂಥ ಒಂದು ಸಿಚುವೇಶನ್ನಲ್ಲಿ ಈ ಒಂದು ಏನು ಸಾಹಿತ್ಯ ಸಮ್ಮೇಳನಗಳು ಎಲ್ಲ ಕಡೆ ನಡೀತಾ ಇರುತ್ತೆ. ಈಗ ಮಂಡ್ಯದಲ್ಲಾಯಿತು, ನೆಕ್ಸ್ಟ್ ಒಂದು ಸಮ್ಮೇಳನ ಈಗ ಸಂಡೂರಿನಲ್ಲಿ ಬಳ್ಳಾರಿ ಕಡೆ ನಡೀತಾ ಇದೆ. ಆ ಬಳ್ಳಾರಿಯಲ್ಲಿ ಯಾವ ರೀತಿಯಾಗಿ ವ್ಯವಹಾರ ಮಾಡಬೇಕು, ತಾನೆಷ್ಟು ಜೇಬಿಗಿಳಿಸ್ಕೋಬೇಕು, ನಂತರದಲ್ಲಿ ಯಾವ ರೀತಿಯಾಗಿ ವ್ಯವಹಾರಗಳನ್ನು ಮಾಡಬೇಕು, ನನ್ನ ಮನೆಯನ್ನು 5 ವರ್ಷದಲ್ಲಿ ಹೆಂಗೆ ಅಭಿವೃದ್ಧಿ ಪಡಿಸ್ಕೋಬೇಕು ಅನ್ನೋದನ್ನ ಈ ವ್ಯಕ್ತಿ ಮಹೇಶ್ ಜೋಶಿ ಕರೆಕ್ಟಾಗಿ ಅರ್ಥಕೊಂಡಿದ್ದಾರೆ. ಆ ಕಾರಣಕ್ಕೋಸ್ಕರ ಇನ್ನು ಮುಂದೆ ಏನೇನಾಗುತ್ತೋ ಅಂತ ಗೊತ್ತಿಲ್ಲ. ಆದರೆ ಸದ್ಯದ ಮಟ್ಟಿಗೆ ಮಂಡ್ಯದ ಒಂದು ಸಮ್ಮೇಳನವನ್ನು ನೋಡೋದಾದರೆ ಅದು ಹೊರಗಡೆ ಬರ್ತಾ ಇದ್ದಂತೆ ಕೆಲವು ಡಾಕ್ಯುಮೆಂಟ್ಸ್ಗಳು BTVಗೆ ಲಭಿಸಿದೆ.